ನಾವು ಇವತ್ತು Mulbagal ತಾಲೂಕು ನಮ್ಮ ಜಾತ್ಯತೀತ ಜನತಾದಳದ ಕಾರ್ಯದರ್ಶಿಗಳಂತ ರಘುಪತಿ ರೆಡ್ಡಿಯವರು ಸುಮಾರು ಆಲಂಗೂರು ಶ್ರೀನಿವಾಸ್ ಅವ್ರಿಗಿನ್ನ ಮುಂಚೆ ನಾವು ಮಂಡಿಗಲ್ ವೆಂಕಟೇಶ್ ಅವ್ರ ಜೊತೆನೂ ಒಡನಾಟ ಇಟ್ಕೊಂಡಿದ್ರು. ಆಮೇಲೆ ಆಲಂಗೂರು ಅವ್ರ ಜೊತೆ ಒಡನಾಟ ಇಟ್ಕೊಂಡು ಇಡೀ ತಾಲೂಕಲ್ಲಿ ಒಂದು ಇಪ್ಪತ್ತು ವರ್ಷದ ಇಪ್ಪತ್ತೈದು ವರ್ಷದಿಂದ ಸುಮಾರು ನಮ್ಮ ಜನತಾ ದಳ, ಜನತಾ ಪಕ್ಷದಿಂದ ಹಿಡಿದು ಜನತಾ ದಳ ಮತ್ತು ಎಲ್ಲ ಗುರುತುಗಳಾಗಿದೆ. ನಮ್ಮದೊಂದು ಮೊದಲು ಏನು ಚಕ್ರ ಇತ್ತು, ಚಕ್ರ ಆದಮೇಲೆ ಟ್ರ್ಯಾಕ್ಟ್ರ್ ಬಂತು, ಟ್ರ್ಯಾಕ್ಟ್ರ್ ಆದಮೇಲೆ ನಮ್ದು ಈಗ ಆಗಿರೋ ಸಿಂಬಲ್ ಬಂದಿದೆ. ಇಷ್ಟು ಸಿಂಬಲ್ಗಳಾದರೂ ಕೂಡ ಇಪ್ಪತ್ತೈದು ವರ್ಷದಿಂದ ಸತತವಾಗಿ ಜನತಾದಳ ಪಕ್ಷದಲ್ಲಿ ದುಡಿತಾ ಬಂದಿದ್ದಾರೆ. ಈಗ ಸುಮಾರು ಹತ್ತು ವರ್ಷ ನಮ್ಮ ಆಲಂಗೂರು ಶ್ರೀನಿವಾಸ್ ಅವರು ಇದ್ದಾಗಿಂದ ಕೂಡ ಇವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಪಕ್ಷವನ್ನು ತಾಲೂಕಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಪಂಚಾಯತಿಗಳಲ್ಲೂ ಒಂದು ಒಳ್ಳೆ ಸಂಬಂಧ ಇಟ್ಕೊಂಡು ಎಲ್ಲ ನಾಯಕರುಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇಡೀ ತಾಲೂಕಿನಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಒಳ್ಳೆ ಆಶೀರ್ವಾದ ಮಾಡಲಿ, ಒಳ್ಳೆ ಆಯುಸ್ ಕೊಡಲಿ, ಒಳ್ಳೆ ಇದು ಕೊಡಲಿ ಅಂತ ಹೇಳ್ತಾ ಇದನ್ನ ಅವ್ರಿಗೂ ನಾವು ಹುಟ್ಟಹಬ್ಬದ ಪ್ರಯುಕ್ತ ಅವ್ರನ್ನೆಲ್ಲ ಅಭಿನಂದನೆ ಮಾಡೋಣ ಅಂತ ಎಲ್ಲರೂ ನಾವು ಇಡೀ ತಾಲೂಕಿಂದ ಎಲ್ಲ ಎಲ್ಲ ಕಾರ್ಯಕರ್ತರು ಬಂದು ಅವ್ರಿಗೆ ಒಂದು ಇದು ಮಾಡ್ತಾ ಇದ್ವಿ.